ಬೀದರ್ ತಾಲೂಕಿನ ಜನವಾಡ ಗ್ರಾಮದ ಉರ್ದು ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶಾಲಾ ವಿದ್ಯಾರ್ಥಿಗಳಿಂದ ಪ್ಲೇಟ್ ತೊಳಸುವುದು, ಕಸ ಗುಡಿಸುವುದು ಹಾಗೂ ಕಿರಾಣ ಅಂಗಡಿಗಳಿಗೆ ಕಳುಹಿಸುತ್ತಿದ್ದಾರೆ ಎಂದು ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮದ ಮುಖಂಡ ಮಚೇಂದ್ರಕರ್ ಹಾಗೂ ಎಸ್ಡಿಎಂಸಿ ತಾಲೂಕಾ ಅಧ್ಯಕ್ಷರಿಂದ ಆರೋಪ ಕೇಳಿ ಬಂದಿದ್ದು, ಇದಕ್ಕೆ ಪೂರಕ ಎಂಬಂತೆ ಶಾಲಾ ವಿದ್ಯಾರ್ಥಿಗಳು ಕಸ ಗುಡಿಸುವ, ಪ್ಲೇಟ್ ತೊಳೆಯುವ ವಿಡಿಯೋಗಳು, ಎಸ್ಡಿಎಂಸಿ ಅಧ್ಯಕ್ಷರ ಜೊತೆ ಮುಖ್ಯೋಪಾಧ್ಯಾಯಿನಿ ದರ್ಪದಿಂದ ಮಾತನಾಡುವ ಆಡಿಯೋಗಳು ತೇಜಸ್ ನ್ಯೂಸ್ಗೆ ಲಭ್ಯವಾಗಿದೆ. ಈ ಬಗ್ಗೆ ಎಸ್ಡಿಎಂಸಿ ಅಧ್ಯಕ್ಷರು ಮಾತನಾಡಿ, ಯಾಕೆ ಶಾಲಾ ವಿದ್ಯಾರ್ಥಿಗಳಿಂದ ಈ ರೀತಿ ಕೆಲಸ ಮಾಡಿಸ್ತಾ ಇದ್ದೀರಿ ಅಂತ ಕೇಳಿದ್ದಕ್ಕೆ, ಏನ್ ಮಾಡ್ತೀರಿ, ಹೋಗಿ ಎಲ್ಲಿಗೆ ಬೇಕಾದರೂ ಕಂಪ್ಲೇಂಟ್ ಕೊಡಿ, ಯಾರಿಗೆ ಬೇಕಾದರೂ ಹೇಳಿ ಅಂತ ಅಲ್ಲಿನ ಮುಖ್ಯೋಪಾಧ್ಯಾಯರು ಹೇಳುವ ಧಿಮಾಕಿನ ಮಾತುಗಳು ಇವು ಎಂದು ಹೇಳಿದ್ದಾರೆ. ಗಂಡ ನಿವೃತ್ತ ಪೊಲೀಸ್ ಅಧಿಕಾರಿ, ಲೀಡರ್ ಆಗಿದ್ದಾರೆ. ಸಚಿವ ರಹೀಂ ಖಾನ್ ಹಿಂದೆ ಓಡಾಡ್ತಾರೆ, ನೀವೇನೂ ಮಾಡ್ಲಿಕ್ಕಾಗಲ್ಲ ಅಂತ ದರ್ಪದ ಮಾತುಗಳನ್ನ ಮುಖ್ಯೋಪಾಧ್ಯಾಯಿನಿ ಆಡ್ತಾರೆ ಎಂದು ಆರೋಪ ಮಾಡಿದ್ರು. ಬರೀ ಅಷ್ಟೇ ಅಲ್ಲದೆ ಬಿಇಒ ಅವರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀರಾ, ಸರಿ ಹೋಗಿ ಕೊಡಿ, ಅವ್ರಿಗೆ ನಾನು ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ಸಾರ್ಟ್ ಔಟ್ ಮಾಡಿಕೊಳ್ತೀನಿ, ಬಗೆಹರಿಸ್ಕೊಳ್ತೀನಿ, ನೀವೇನೂ ಮಾಡ್ಲಿಕ್ಕಾಗಲ್ಲ ಅಂತ ಮುಖ್ಯೋಪಾಧ್ಯಾಯಿನಿ ಹೇಳ್ತಾರೆ ಎಂದು ಆಪಾದಿಸಿದರು. ಎಸ್ಡಿಎಂಸಿ ಅಧ್ಯಕ್ಷನಾಗಿ ಎಷ್ಟು ಸಮಜಾಯಿಸಿದ್ರೂ ಕ್ಯಾರೆ ಅಂತ ಇಲ್ಲ. ಇದೇನು ಇವರ ಈ ಪ್ರವೃತ್ತಿ ಮೊದಲೇನಲ್ಲ. ಈ ಹಿಂದೆ ಈ ಬಗ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಕೂಡ ದೂರು ಕೊಟ್ಟಿದ್ದೇನೆ. ಆದಾಗ್ಯೂ ಅವರ ಈ ಪ್ರವೃತ್ತಿ ಕಮ್ಮಿಯಾಗಿಲ್ಲ. ಈ ಬಗ್ಗೆ ಈಗಾಗಲೇ ಬಿಇಒ ಅವರಿಗೆ, ಡಿಡಿಪಿ ಅವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಬಾಲಭವನ ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ದೂರು ನೀಡಿದ್ದೇವೆ. ಆದಾಗ್ಯೂ ಯಾವುದೇ ಪ್ರಯೋಜನ ಆಗಿಲ್ಲ. ಬದಲಾಗಿ ಉಲ್ಟಾ ಬಿಇಒ ಅವರು ನಮ್ಮನ್ನೇ ಸಮಜಾಯಿಸುವ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ವಿಚಾರ ಮಾಡಿ ದೂರು ಕೊಡಿ, ಸಸ್ಪೆಂಡ್ ಆದರೆ ಅವರ ಲೈಫ್ ಹಾಳಾಗುತ್ತೆ ಅಂತ ಉಲ್ಟಾ ನಮ್ಮಗಳಿಗೆ ಸಮಜಾಯಿಸಿ ಹೇಳುತ್ತಿದ್ದಾರೆ. ಮುಖ್ಯೋಪಾಧ್ಯಾಯರ ಪರ ಮಾತನಾಡ್ತಿದ್ದಾರೆ. ಪುಸ್ತಕ ಹಿಡಿಯುವ ಕೈನಲ್ಲಿ ಪೊರಕೆ ಹಿಡಿದು ವಿದ್ಯೆ ಕಲಿಯುವ ವಿದ್ಯಾದೇಗುಲದ ಕೋಣೆಯ ಕಸ ಹೊಡೆಯುವ ವಿದ್ಯಾರ್ಥಿಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ಕಳಕಳಿ ಇಲ್ಲದ ಬಿಇಒ ಅವರು ಮುಖ್ಯ ಮುಖ್ಯೋಪಾಧ್ಯಾಯರ ತಪ್ಪುಗಳಿಗೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಎಂದು ದೂರಿದ್ರು. ಹಾಗಾಗಿ ತಕ್ಷಣ ಇಂತಹ ಮುಖ್ಯೋಪಾಧ್ಯಾಯರನ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲವಾದಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡುವುದಾಗಿ, ಬಿಇಒ ಕಚೇರಿ ಮುತ್ತಿಗೆ ಹಾಕುವುದಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್, ಡಾಕ್ಟರ್ ಬಾಬಾ ಯುವಕರ ಸಂಘದ ಮಚ್ಚೇಂದ್ರಕರ್ ಹಾಗೂ ಎನ್ಎಸ್ಯುಐ ತಾಲೂಕಾ ಅಧ್ಯಕ್ಷರು ಮಾತನಾಡಿ ಈ ಮೂಲಕ ಎಚ್ಚರಿಕೆ ನೀಡಿದ್ದಾರೆ.
मैं जनवाड़ा एस डी एम सी अध्यक्ष उर्दू स्कूल का। मैडम को हम दस मरतबा जाके बोल रहे, कर रहे, समझा रहे हम बच्चों को ये काम नको लगाओ। कितने बार बोल रहे हम, झाड़ू मार रहे, प्लेट धो रहे, झाड़ों को पानी डाल रहे, कर रहे। दस बार जाके हम वही बोल रहे। मैडम को बोला देखो मैडम, आप इससे पहले मैं डेढ़ साल पहले कंप्लेंट करा था, अगर आइंदा ऐसा होगा तो और मैं जाके कंप्लेंट, तुम कहाँ जाते जाओ, क्या करते करो।
कुछ भी नहीं, हमारे अनुदान आ रहा है पच्चीस हज़ार, वो पच्चीस हज़ार हमारे स्कूल कुछ नहीं बस हो रहा। मैं ख़र्चा कर रहा हूँ, जो भी है मैं स्कूल को ख़र्चा कर रहा हूँ। अब हमारे प्लेट धोने करने हमारे पास कोई तो लेडीज़ को रखने के बाद से हमारे पास पैसे नहीं है। मेरे तरफ से मैं खाली पाँच सौ रुपये देता हूँ। यही बात करें मैडम, ऐसा क्यों बोल रहे हैं आप? बच्चे हमारे स्कूल पढ़ने आ रहे हैं क्या, प्लेटा धोने आ रहे हैं क्या, झाड़ू मारने आ रहे हैं, ये क्यों ऐसा कर रहे हैं? हम बोले तो उन्होंने बोले नहीं तुम कहाँ जाना है जाओ, क्या करना है करो। हम दस मरतबा बोल रहे तो भी यही एक ही बात, हमारी उनकी लड़ाई ये बात की है। अभी टॉयलेट जाके आप देख सकते हैं, टॉयलेट रूम पूरा एकदम ऐसा है, जाके ठहर नहीं सकते हम, पैसा है इनका। जो मैडम का है हमारे बच्चे साफ़ कर रहे हैं। हमारे घर में हमारे बच्चे पढ़ने वाले, आजू बाजू जो भी गाँव के बच्चे पढ़ने वाले उन्होंने आके हमारे पास कंप्लेंट कर रहे हैं। उनके पेरेंट्स आके हमारे को बोल रहे हैं जाके देखो आप टॉयलेट हो, पेशाब करने का ये नहीं है वहाँ पे, संडास करने। मैडम का क्लियर है, बच्चों का कहाँ बने वहाँ बिठा दे रहे। और मैडम के इसमें बच्चे नहीं जाना गए तो पनिशमेंट दे रहे। हम ड्रेस नहीं पहन के आए तो प्लेट धोना, ड्रेस नहीं पहने तो झाड़ू मारना, झाड़ों को पानी डालना, यही चल रहा सब। उन्होंने आए जब से दो साल से यही चल रहा। हम अगर कुछ बोले तो मैं तुम कहाँ जाते हैं, जो हमारे बहुत लीडर मालूम है, पूरे कोसे भी लीडर तुम कहाँ कंप्लेंट करते हैं, मेरे दो हज़ार नहीं चार हज़ार रुपये जाते हैं। जो करना है हम करते हैं, तुम जाओ इस्माइल कहाँ जाना है जाओ। रिकॉर्डिंग है मैडम मेरे पास, प्रूफ है, एविडेंस है।
दो हजार चार हजार क्या किसको देते, क्या करते हैं?
बी ओ को देते बोल रहा हूँ डायरेक्ट, उतने पैसे लास होते मेरे, दूसरा क्या भी नहीं होता, ऐसा बोल रहा हूँ।
तुम कुछ भी नहीं कर सकते, मैं पैसा
हाँ कुछ भी नहीं कर सकता, तुम्हारा कुछ भी नहीं है इस्माइल बोल रहे हूँ डायरेक्ट हो, कुछ भी नहीं। मेरा सील जो है ना उनके पास है, मेरे को आज तक सील नहीं दिया। मैं दो तीन मरतबा पूछा मैडम मेरा सील आप क्यों रख रहे हैं, आपका सील आपके पास रहता है, मेरा सील मेरे को दियो। साल में अनुदान पच्चीस हज़ार रुपये आता मैडम। पच्चीस हज़ार में उन्होंने क्या आया तो लोगों के सामने हमारे जो पेरेंट्स आते गाँव के, आया तो पैसे मांगने आ रहा है, आया तो पच्चीस हज़ार में क्या कर सकते हैं मैडम हम बोलो? ऐसे काम कर रहे हो। इससे पहले एक स्कूल को ऐसा करके चलो बंद करके आए, अब यह स्कूल को जनवाड़े में करने आए। उधर कहीं तो बालकी तालुके में था मैडम। अभी बच्चे हमारे पास नव्वद कुछ है, इनके चक्कर में चौंतीस टीसियाँ वापस ले गए। कुछ भी नहीं है सर। आप जाके, आप कभी भी मीडिया वाले आप आके इंक्वायरी करो, अचानक आके आप देखो, बच्चों को उठा के पढ़ा के सिखाओ, कुछ भी नहीं आता।
अब ये बी ओ को जाको आप
हम जाके विजिट वहाँ दिए, मैडम को दिए, हम डी सी मैडम को दिए, और मैलूर में जाके सब जगह जाको जहाँ जहाँ देना वहाँ दे रहे, कोई रिस्पॉन्स नहीं है मैडम। लीडर्स उनको ले, हाँ सोच के दियो बोल रहे हैं, धमकी दे रहे हैं मैडम। हाँ इससे पहले मेरे को मैं ऑफिस में जाके, मेरे पास वीडियो है, ऑफिस में जाके मैडम को बात करे तो उनके घर वाले रिटायर पुलिस है उन्होंने उन्होंने आए थे, मेरे को समझाए करे बात करे, खैर जान दे भाई और एक बार तो सीधा रहने बोल के हम खामोश बैठे। अभी बीदर में किसको तो मेरा फ़ोटो डाल के जनवाड़े में हमारे गाँव में मेडिकल वाले हैं, उनको फ़ोटो डाले ये बच्चा कौन है बोल के मेरे फ़ोटो डाले सो मैडम डेढ़ साल पहले। अभी हम बोल रहे तो भी आगे जाके प्रॉब्लम ही है हमारे पास से। उन्होंने क्यों बोल तो डरा रहे उन्होंने मैडम, फ़ोन लगा के धमकी डाल रहे कर रहे।
उनके हस्बैंड रिटायर्ड पुलिस?
हाँ पुलिस है। हम्म अभी ये है उन्होंने धमकी वही दे रहे मैडम। अब वहाँ गाँव में अब पूरे जगह स्कूल में वही बोल रहे क्या भी नहीं होता देखेंगे, ऐसा बात कर रहे मैडम।
आप।
कुछ भी नहीं मैडम, ये हमारे जनवाड़े में ये मैडम नहीं होना हमारे को।
ಸಸ್ಪೆಂಡ್ ಮಾಡಲೇಬೇಕು,
सस्पेंड करना या हमारे जनवाड़े में से उनको निकाल के दूसरे किसको भी लाना है।
ಸಸ್ಪೆಂಡೇ ಮಾಡಬೇಕು. ಮತ್ತು
सस्पेंड ही करना मैडम उनको, हमारे जनवाड़े में रहने की ज़रूरत नहीं है। अगर यहाँ पे रहे तो बहुत मसले होते हैं मैडम।
ಈ ಸಸ್ಪೆಂಡ್ ಮಾಡಿ ಮತ್ತು ಇನ್ನೊಂದು ಶಾಲೆಗೂ ಹಾಗೆ ಮಾಡ್ತಾರೆ.
हाँ, अभी यहाँ भी ऐसी चाहे वहाँ भी ऐसी करे तो यहाँ भी ऐसी करे तो मसला है मैडम। ये
ಗ್ರಾಮದ ಉರ್ದು ಮತ್ತು ಇಂಗ್ಲೀಷ್ ಮಾಧ್ಯಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜನವಾಡ ಜನವಾಡದ ಮುಖ್ಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ನಸ್ರೀನ್ ಫಾತಿಮಾ ಅವರು ಬಿಸಿ ಊಟ ಮಾಡಿದ ಶಾಲೆಯ ಕೋಣೆಗಳು ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ, ಸ್ವಚ್ಛತೆ ಮಾಡಿಸ್ತಾ ಇದ್ದಾರೆ ಹಾಗೂ ಮಕ್ಕಳ ಅಂಗಡಿಗೆ ಸಾಮಾನು ತರಲು ಕಳಿಸ್ತಾ ಇದ್ದಾರೆ. ಮಕ್ಕಳು ಕೈಯಲ್ಲಿ ಪೆನ್ನು ಪುಸ್ತಕ ಹಿಡಿಯೋದು ಬಿಟ್ಟು ಪ್ಲೇಟು ಗ್ಲಾಸು ಜಾಡು ಹಿಡಿತಾ ಇದ್ದಾರೆ. ಇವತ್ತಿನ ಟೈಮಿಗೆ ಗ ಗರೀಬರು ಕೂಲಿ ಕಾರ್ಮಿಕ ಮಕ್ಕಳು ಅವರ ತಂದೆ ತಾಯಿ ಕಷ್ಟಪಟ್ಟು ಏನೋ ನನ್ನ ಮಕ್ಕಳು ಹುಷಾರಾಗ್ತಾರ ಅಂದು ಗೌರ್ಮೆಂಟ್ಲಿಂದು ಸವಲತ್ತು ಭಾಳಷ್ಟಿದೆ. ಮಗರ್ ಇವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಮೇಡಮ್ ಅವರು ಶಾಲೆಯಲ್ಲಿ ಕೆಲಸ ಹಚ್ತಾ ಇದ್ದಾರೆ. ಅವ್ರಲಿಂದು ಭಾಳ ಭಾಳ ಇದಾಗಲತ್ತ. ಮೊದಲು ಎರಡು ಮೂರು ಸರ್ತಿ ನಮ್ಮ ಗ್ರಾಮ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕೂಡ ಅವ್ರಿಗೆ ಹೇಳಿದ್ರು, ಮೇಡಮ್ ಹಿಂಗೆಲ್ಲ ಮಾಡಬಾರ್ದು, ತಪ್ಪದ, ಮಕ್ಕಳು ಗರೀಬರು, ತಂದೆ ತಾಯಿ ಏನೋ ಕಷ್ಟ ಮಾಡಿ ಗೌರ್ಮೆಂಟ್ ಶಾಲೆ ಆದರೂ ನನ್ನ ಮಕ್ಕಳು ಹೋಗಲಿ ಅಂತಂತ ಸ್ಕೂಲಿಗೆ ಕಳಿಸ್ತಾರ. ಸರ್ಕಾರಿ ಸವಲತ್ತು ಇಟ್ಟ ಇಷ್ಟು ಇರ್ಲಕ್ಕಾಗಿ ನೀವೆಲ್ಲ ಇಂಥ ಈ ರೀತಿ ಕೆಲಸ ಹಚ್ಬಾರ್ದು ಅಂತ ಹೇಳಿದ್ರೆ, ಇಲ್ಲ ನಮ್ಮ ಶಾಲೆಯಲ್ಲಿ ಪ್ಯೂನ್ ಇಲ್ಲ, ಅವರಿಲ್ಲ, ಮೇಂಟೆನೆನ್ಸ್ ಯಾರು ಕೊಡ್ತಾರ, ನಮ್ಮ ಕೈಯಲ್ಲಿ ಅಮೌಂಟು ನಾನೇ ಹಚ್ಚಿ ಕೆಲಸ ಮಾಡಿಸ್ತಿದ್ದೀನಿ, ಯಾರು ಪ್ಲೇಟ್ ಅವ್ರು ತೊಳ್ಕೊಬೇಕು, ಏನು ಮಾಡ್ತೀರಿ ಮಾಡ್ಕೋರಿ, ಬಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀರಿ ಕೊಡಿರಿ, ಅದಕ್ಕೆ ನಾನು ಮೂ ನಮ್ಮ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಕೊಟ್ಟು ನಾನು ಬಿ ಅವ್ರ ಬಳಿ ಇದು ಮಾಡ್ತೀನಿ ಅಂತ ಇಂಥ ಮಾತಾಡತ್ತಾರ.
ಡ್ರೆಸ್ ಯಾರು ಹಾಕೊಂಡು ಬಂದಿಲ್ಲ.
ಏನು ಕೊಡೋದಿಲ್ಲ, ಅರ್ಥ ಆಗಿಲ್ಲ.
ಈಗ ಅವರಿಗೆ ಮೇಂಟೆನೆನ್ಸ್ ಅಮೌಂಟ್ ಬರಲ್ದಂತೆ ರೀ ಮೇಡಮ್. ಸರ್ಕಾರಿ ಶಾಲೆಯಲ್ಲಿ ಪ್ಯೂನವ್ರಿಗೆ ಅಮೌಂಟ್ ಇಲ್ಲ ಅಂತ ಕೊಡ್ಲಾಕ. ಈಗ ಏನು ಮೇಂಟೆನೆನ್ಸ್ ಅಮೌಂಟ್ ಇಲ್ಲ, ಯಾರ ಮಕ್ಕಳು ಅವರು ಪ್ಲೇಟ ತೊಳ್ಕೊಬೇಕು, ಗ್ಲಾಸ್ ತೊಳ್ಕೊಬೇಕು ಅಂತ ಇಂಥ ಮಾತಾಡತ್ತಾರೆ ರೀ ಮೇಡಮ್ ಅವರು.
ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿ ಮಕ್ಳು ಅದಾರ?
ಮಕ್ಕಳು ಒಂದನೇದು ಎಂಟನೇ ತನಕ ಅದ ರೀ ಮೇಡಮ್.
ಒಂದು ಎಂಟನೇ ತನ ಅದ
ಹ್ಞೂ ರೀ, ಉರ್ದು ಮತ್ತು ಇಂಗ್ಲೀಷ್ ಮಾಧ್ಯಮ ಅದ ರೀ ಮೇಡಮ್.
ಎಲ್ಲದ್ರಲ್ಲೂ ಸೇಮ್ ಹಿಂಗೆ ರೀ?
ಇಲ್ಲ ರೀ ಮೇಡಮ್, ಉರ್ದು ಅಷ್ಟೇ ಮೇಡಮ್. ನಾವು ಇಲ್ಲಾಂದ್ರೆ ನಾವು ಈಗ ಎರಡು ಮೂರು ಸರ್ತಿ ಆಯ್ತು ರೀ ಮೇಡಮ್. ನಾನು ಇವ್ರಂಗೆ ಹೇಳಿದ್ರು, ನಾ ಕೇಳ್ದೆ ಈ ರೀತಿ ಮಾಡಬಾರ್ದು ಅಂತ ಇವರೆಲ್ಲ ಹೋಗಿ ಹೇಳಿದ್ರು. ಅದಕ್ಕೆ ಅವರೆಲ್ಲ ಕೇಳಲ್ ಕಡೆಯಿಂದ ನಾವು ಬಿ ಒ ಅವರಿಗೆ, ಡಿ ಡಿ ಪಿ ಅವರಿಗೆ, ಬಾಲ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರಿಗೂ, ಜಿಲ್ಲಾಧಿಕಾರಿ ಅವರಿಗೆಲ್ಲ ನಾವು ಲೆಟ್ರ್ ಕೊಟ್ಟಿದ್ದೇವೆ ರೀ ಮೇಡಮ್. ಅವರಿಗೆ ಅಮಾನತು ಮಾಡಬೇಕಂತ ನಮ್ಮದೊಂದು ಉದ್ದೇಶ ಅದ. ಸರ್ಕಾರ ನಿಧಿ ಗೌರ್ಮೆಂಟವ್ರು ನಾವು ಕೊಟ್ಟು ಒಂದು ಎಂಟು ಹತ್ತು ದಿವಸ ಆಯ್ತು ರೀ ಮೇಡಮ್.
ಎಂಟು ದಿವಸ.
ನಾವು ಇಲ್ಲಿವರೆಗೆ ಎಂಟು ಹತ್ತು ದಿವಸ ಆಯಿತು. ಬಿ ಒ ಅವರಿಗೆ, ಜಿಲ್ಲಾಧಿಕಾರಿಗೆ ಅದು ನಾವು ಅರ್ಜಿ ಕೊಟ್ಟಿದ್ದೇವೆ. ಅವ್ರು ಇನ್ನೂ ಅದಕ್ಕೆ ಏನೂ ಒಂದು ರೆಸ್ಪಾನ್ಸು ಕೊಟ್ಟಿಲ್ಲ. ಅವ್ರು ಕೊಡಲಿಲ್ಲ ಅಂದರೆ ನಾವು ರೋಡಿಗೆ ಇಳ್ದು ಸ್ಟ್ರೈಕ್ ಮಾಡಿ ಬಿ ಒ ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ ಅಂತ ಅಂತೂ ಮಾಧ್ಯಮ ಮುಖಾಂತರ ನಾವು ಹೇಳ್ತಿದ್ದೆವು. ಅವ್ರು ಮಾಡಲಿಲ್ಲ ಅಂದರೆ ನಾವು ಸ್ಟ್ರೈಕ್ ಮಾಡ್ತೇವೆ ರೀ ಮೇಡಮ್. ನಾವು ನನ್ನ ಹೆಸರು ಮಚ್ಚಂದರ್ ಟಾಕ್ ತಾಕದ್ದಾರ್, ಡಾಕ್ಟರ್ ಬಾಬಾ ಯುವಕ ಸಂಘ ಜನವಾಡ ಅಧ್ಯಕ್ಷರು. Okay madam, thank you.
N S Y taluk ಅಧ್ಯಕ್ಷರು ಜನೋಡ.
ಮೇಡಮ್, ನಾವು ಒಂದು ಎರಡು ಸರ್ತಿ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ರೀ ಮೇಡಮ್. ಕೊಟ್ಟಿದ್ದೆವು, ಆಯ್ತಪ್ಪ ಇದು ಮಾಡ್ತೆ ಅಂತಂದರು. ಅಲ್ಲಿ ಬರೋರು ಎಲ್ಲ ಗರೀಬ್ ಮಂದಿ ರೀ. ಅಲ್ಲಿ ಹೋಗಿ ಪ್ಲೇಟ್ ತೊಳಸಿ, ಝಾಡು ಹೊಡ್ಸಿ ಮತ್ತು ದುಕಾನ್ ಕೆಲಸ ಮೇಡಮ್ರು ಮಾಡ್ಲತ್ತಾರೆ ರೀ. ನಾವು ಅಂದೆವು, ಒಂದು ಎರಡು ಸರ್ತಿ ಹೋಗಿ ನಾವು ಮಾತಾಡಿದೆವು. ಮಾತಾಡೋದು ನೈ ಕರ್ತೂ ಐಸಾ ಯೇ ಕರೆಂಗೆ ಅಂತಂದ್ರು. ಅಂದ್ರೆ ಠೀಕ್ ಹೈ ಮೇಡಮ್, ಕ್ಯಾ ತೋ ಕರೋ, ಗರೀಬ್ ಲೋಗ್ ಹೈ, ಆತೆ ಪಡ್ತೆ ಅಂತಂತೆ ನಾವು ಹೇಳಿದೆವು ರೀ ಅವ್ರಿಗೆ. ಹೇಳಿದ್ರೆ ಅವ್ರು ಅಲ್ತಾರ, ಆಯ್ತು ನೋಡೋರಿ ಹೋಗ್ರಿ, ಏನು ಮಾಡ್ತೀರಿ ಅಂದ್ರೆ. ಮತ್ತು ನಾವು ಕನಕ ಜಯಂತಿ, ಅಂಬೇಡ್ಕರ್ ಜಯಂತಿನೂ ಮಾಡಿದ್ದಿಲ್ಲ ರೀ ಮೇಡಮ್ ಅಲ್ಲಿ. ಈಗ ಸ್ಕೂಲ್ನಾಗ ರೀ.
ಯಾವನು ಜಯಂತಿ ಮಾಡಲ್ಲ.
ಈಗ ಸ್ಟೂಡೆಂಟ್ಗಳಿಗೆ ಗೊತ್ತಿದ್ದಿಲ್ಲ ಇವ್ರು ಯಾರ, ಅವ್ರು ಎಲ್ಲ ಇವರು ಜಯಂತಿ ಅದು ಮಾಡಿದ್ರೆ ಗೊತ್ತಿಲ್ಲ. ಒಂದು ಐದು ನಿಮಿಷ ಅವ್ರ ಬಗ್ಗೆ ಹೇಳಿದ್ರು ಎಲ್ಲ ಸ್ಟೂಡೆಂಟ್ಗೆ ಗೊತ್ತಿರ್ತದೆ ರೀ. ಉದ್ದೇಶ ಈಗ ಮಕ್ಳು ಗೊತ್ತಾಗಂತೆ ಇದು ಜಯಂತಿ ಮಾಡ್ತಾರೆ ರೀ ಅಲ್ಲಿ. ಅದ್ರ ಕಡೆಯಿಂದ ಹೋದೆವು, ಮಾಡಲ್ಲ ಜಯಂತಿ ಮಾಡಲ್ಲದರು. ಮತ್ತು ಮಕ್ಕಳಿಗೆ ಪ್ಲೇಟ್ ಅದನ್ನು ತೊಳ್ಯಕ್ಕೆ ಹಚ್ಚಿ ನಾಂದೆವು. ಪೆಹ್ಲಕ್ಕೆ ಸ್ಟ್ರೆಂತ್ ಕಮ್ಮಿ ಅದ ರೀ ಮೇಡಮ್ ಅಲ್ಲಿ. ಈಗ ಗ ಇಲ್ಲಿ ಸರ್ಕಾರಿ ಸ್ಕೂಲಿಗೆ ಬರೋ ಗರೀಬ್ ಮಂದಿನೇ ರೀ. ಈಗ ಕೇಳಿಸ್ಲತ್ತರು ಈಗ ಏನಂತಾರೆ, ಈಗ ಸ್ಟ್ರೆಂತ್ ಕಮ್ಮಿ ಆಗ್ಲತ್ತವ ರೀ. ಎಲ್ಲ ಅಲ್ಲಿ ಅಲ್ಲಿ ಉರ್ದು ಸ್ಕೂಲ್ ಕರ್ಕೊಂಡು ಹೋದೆವು ಅಂದರು ನಮ್ಮ ಮಕ್ಕಳಿಗೆ ಬೆಳಗ್ಲಕ್ಕೆ ಹಚ್ಲತ್ತಾರ, ಹುಡುಗ್ಲಕ್ಕೆ ಹಚ್ಲತ್ತಾರ ಅಂತಂದು ಪೇರೆಂಟ್ಸ್ಗಳು ಭೀ ಲೆಕ್ಕ ಹಾಕಿ ಮತ್ತು ಅಲ್ಲಿ ಬೇರೆ ತಲೆ ಹಾಕ್ಲತ್ತಾರೆ ಮೇಡಮ್. ಹಂಗಂದು ಈಗ ಏನಾರ ಮೂವತ್ತು ನಲ್ವತ್ತು ಅಡ್ಮಿಷನ್ ಈಗ ಆಲ್ರೆಡಿ ವಾಪಸ್ ಒಯ್ದಾರೆ ಮೇಡಮ್ ಅಲ್ಲಿ. ಮ ಈಗ ಇಂಥವ್ರು ಮೇಡಮ್ ಅವ್ರು ಹಿಂಗೆ ಮಾಡ್ಲತ್ತರು, ಹೆಂಗೆ ಬಂದ್ ಶಾಲೆ ಬಂದ್ ಮಾಡೋಕತ್ತದ ಮೇಡಮ್. ಹಾಗಂದು ಅವ್ರು ಏನಾರ ಮಾಡಿರಿ ಮೇಡಮ್. ಅವ್ರು ನಾವು ಡಿ ಸಿ ಮೇಡಮ್ ಅವ್ರು ಎಲ್ಲರೂ ಲೆಟ್ರ್ ಕೊಟ್ಟಿದ್ದೇವೆ ರೀ. ಅವ್ರು ಸಸ್ಪೆಂಡ್ ಮಾಡ್ಬೇಕಂತ ನಾವು ಮನವಿ ಅದ ರೀ ಮೇಡಮ್ ನಮ್ದು ರೀ. ಮತ್ತು ಒಂದು ವೇಳೆ ಅವರು ಏನೂ ಇದು ಮಾಡಲ್ಲದಂದ್ರೆ ನಾವು ಸ್ಟ್ರೈಕ್ ಮಾಡ್ತೇವೆ ರೀ. ನಮ್ಮ ಸ್ಟೂಡೆಂಟ್ ಯೂನಿಯನ್ ನಾವು ಇಷ್ಟು.